ಇವತ್ತು Abhimanyu ಟೀಮ್ ಬೆಳಗ್ಗೆ ವಾಕನ್ನು ನೋಡ್ತಿರ್ಬೋದು. ಎಷ್ಟೊಂದು ಜನ ಇದ್ದಾರೆ ಅಂದರೆ ನಿಜಕ್ಕೂ Abhimanyu ಟೀಮ್ನ ನೋಡಬೇಕು ಅಂತಲೇ ಜನ ಸಾಗರ. ಇವತ್ತು ಅಕ್ಟೋಬರ್ 5ನೇ ತಾರೀಕು ಬೆಳಗ್ಗೆ ವಾಕ್ನಲ್ಲಿ Abhimanyu ಟೀಮ್ ಪಾಲ್ಗೊಂಡಿದೆ. ಎಂದಿನಂತೆ ಆ್ಯಸ್ ಯೂಶುವಲ್ ವಾಕ್ ಇರುತ್ತೆ. ಸೊ ಮಳೆ ಬೇರೆ, ವೆದರ್ ಕೂಡ ಅಷ್ಟಾಗಿಲ್ಲ, ಸೊ ಬಿಸಿಲು ಕೂಡ ಇಲ್ಲ. ಸೊ ಒಂದು ಮಳೆಯಲ್ಲೇ ವಾಕನ್ನು ಸಹ ಮಾಡಬೇಕಾಗತ್ತೆ, ಆದರೆ ವಾಕ್ ಮಿಸ್ ಮಾಡೋಂಗಿಲ್ಲ. Dasara ಟ್ರಯಲ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಕಂಪ್ಲೀಟಾಗಿ ತಾಲೀಮ್ ಕೊಡಲೇಬೇಕು. ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಮಹೇಂದ್ರ ಸಕ್ಸಸ್ಫುಲ್ಲಾಗಿ Dasara ನ ಕಂಪ್ಲೀಟ್ ಮಾಡ್ದ. ಇನ್ನು ನಮ್ಮ ಅಭಿಮನ್ಯುಗೆ ಒಂದು ದೊಡ್ಡ ಜವಾಬ್ದಾರಿ, ಅದನ್ನು ಮುಗಿಸ್ಬಿಟ್ರೆ Abhimanyu ಈ ವರ್ಷ ಅದ್ಭುತವಾದಂಥ Dasara ದಲ್ಲಿ ಪಾಲ್ಗೊಳ್ಳುವಂತೆ ಆಗುತ್ತೆ. ಭಾಳಷ್ಟು ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ Dasara ನ ಕಣ್ತುಂಬಿಕೊಳ್ಳೋಕ್ಕೆ. ಜಂಬೂ ಸವಾರಿ Abhimanyu ಭಾಗಿಯಾಗಲಿದ್ದಾನೆ. ಕಂಪ್ಲೀಟ್ ಟ್ರೈನಿಂಗ್ ಇದೆ. ಮತ್ತು ಅಭಿಮನ್ಯುಗೆ ಗೊತ್ತಿದೆ, ಈಗ ನಾನು Dasara ಗೆ ಬಂದಿದ್ದೀನಿ, ಗಜ ಗಾಂಭೀರ್ಯದಿಂದ ನಡ್ಕೋಬೇಕು ಅಂತ. ಇನ್ನೇನು Dasara ಕೂಡ ಹತ್ತಿರಕ್ಕೆ ಬಂತು, ತುಂಬಾ ತಯಾರಿ ಎಲ್ಲವೂ ಕೂಡ ಆಗ್ತಾ ಇದೆ. ಮಹೇಂದ್ರನ ಒಂದು ದೊಡ್ಡ ಜವಾಬ್ದಾರಿ ಕೆಲಸ ಇತ್ತಲ್ಲ, ಅದು ಮುಗೀತು. ನಮ್ಮ Abhimanyu ಒಂದು ಸರದಿ ಕೂಡ ಬಾಕಿ ಇದೆ. Abhimanyu ಮೈಸೂರಿನಲ್ಲಿ ಅಂಬಾರಿಯನ್ನು ಹೊತ್ತು ಸಾಗುತ್ತಾನೆ. ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳಲು ವೆಯ್ಟ್ ಮಾಡ್ತಿದ್ದಾರೆ. Abhimanyu ಜೊತೆಗೆ ಬೇರೆ ಬೇರೆ ಆನೆಗಳಿಗೂ ಕೂಡ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಮ್ಮ Bheema ಮತ್ತು ಕಂಜನ್ಗೆ ಪಟ್ಟದಾನೆ ಕೆಲಸ. ಸೊ ಒಳಗಡೆ ಅಂದರೆ ಪೂಜೆ ಕೈಂಕರ್ಯಗಳಲ್ಲಿ ಕಂಪ್ಲೀಟಾಗಿ ಬ್ಯುಸಿಯಾಗಿರುವಂಥ ಕಾರಣ Bheema ಮತ್ತು ಕಂಜನ್ ಇವತ್ತು ಕೂಡ ವಾಕ್ನಲ್ಲಿ ಕಾಣಿಸ್ಕೊಂಡಿಲ್ಲ. ನಮ್ಮ ಗೋಪಿಯಾನೆ ತುಂಬಾ ಚೆನ್ನಾಗಿರುವಂತಾನೆ, ಪ್ರಶಾಂತನಿಗೂ ಕೂಡ ಅವಕಾಶ ಕೊಡ್ಬೋದು ಅಂತ ತುಂಬ ಜನ ಹೇಳ್ತಾರೆ. ಆದರೆ ಅದು ಸರ್ಕಾರ ಮತ್ತು ಅವರ ಟೀಮ್ ಮೆಂಬರ್ಸ್, ಆಫೀಸರ್ಸ್ಗಳು ನಿರ್ಧಾರವನ್ನು ಮಾಡಬೇಕಾಗತ್ತೆ. ನಮ್ಮ ಧನಂಜಯ ಕೂಡ ಅದ್ಭುತವಾದಂಥ ಆನೆ, ಈತನು ಕೂಡ ಫ್ಯೂಚರ್ ಕ್ಯಾಪ್ಟನ್ ಅಂತ ಹೇಳ್ತಾರೆ. ನೋಡಬೇಕು, ಒಂದು ದೇವರ ಇದರ ನಿಜಕ್ಕೂ ಆಗ್ತಾನೆ.